ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಎತ್ತಿನಹೊಳೆ ಯೋಜನೆಯಲ್ಲಿ ತುಮಕೂರು, ಕೋಲಾರ ಹಾಗೂ ಎತ್ತಿನಹೊಳೆ ಯೋಜನೆಯಲ್ಲಿ ತುಮಕೂರು, ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ನೀರು ಹರಿಸುವ ಪ್ರಸ್ತಾವನೆ ಸರ್ಕಾರದ ಮುಂದಿದೆ. ಆಗಿದ್ದಲ್ಲಿ ಯಾವ ಕಾಲಮಿತಿಯಲ್ಲಿ ಈ ಜಿಲ್ಲೆಗಳಿಗೆ ನೀರು ಹರಿಸಲು ಸರ್ಕಾರ ಕ್ರಮ ಕೈಗೊಳ್ಳುವುದು? ಅದಕ್ಕೆ ಉತ್ತರ ಒದಗಿಸಿದ್ದಾರೆ ಸನ್ಮಾನ್ಯ ಸಭಾಧ್ಯಕ್ಷರೇ. ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯಡಿ ಮುಂಗಾರು ಮಳೆ ಅವಧಿಯಲ್ಲಿ 139 ದಿನಗಳ 24 TMC ಪ್ರಮಾಣದ ಪ್ರವಾಹದ ನೀರನ್ನು 7 ಜಿಲ್ಲೆಗಳಾದ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗೆ ನೀರು ಹರಿಸಲು ಉದ್ದೇಶಿಸಲಾಗಿದೆ. ಈ ಯೋಜನೆಯನ್ನು ಪೂರ್ಣಗೊಳಿಸಲು ಕೆಳಕಂಡಂತೆ ವರ್ಷವಾರು ಗುರಿಯನ್ನು ಹಮ್ಮಿಕೊಂಡಿರುತ್ತದೆ. ಯೋಜನೆಯಡಿ ಎಲ್ಲಾ ಲಿಫ್ಟ್ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ 7 ವಿಯರ್ಗಳಿಂದ ಜುಲೈ 2024ರ ಅಂತ್ಯಕ್ಕೆ ನೀರನ್ನೆತ್ತಿ ಪ್ರಾಯೋಗಿಕವಾಗಿ ಚಾಲನೆಗೊಳಿಸಿ ಗುರುತ್ವ ಕಾಲುವೆಯ ಸರಪಳಿ 42 ಕಿಲೋಮೀಟರ್ವರೆಗೆ ಹರಿಸಲು ಉದ್ದೇಶಿಸಲಾಗಿದೆ. ಮಾನ್ಯ ಸಭಾಧ್ಯಕ್ಷರೇ, ಮಂತ್ರಿಗಳು ಕೇಳಬೇಕು. ಇಲ್ಲೇ ನನ್ನ ವಿನಂತಿ ಏನಂತ ಅಂದ್ರೆ, ಜೂನ್ 24, 2024 ಜುಲೈ, ಈಗ ನೀವು ಹೇಳಿದ್ರೆ ಜುಲೈ 2024 ನಾವು 42ನೇ ಕಿಲೋಮೀಟರ್ವರೆಗೂ ಹರಿಸ್ತೀವಿ ಅಂತೇಳಿ. ಅಂದ್ರೆ ಇನ್ನ ನಮಗೆ ಕೇವಲ ಇನ್ನ 7 ದಿವಸ ಬಾಕಿ ಉಳಿದಿದೆ. ನಿಮ್ಮ ಅಧಿಕಾರಿಗಳೇ ಹೇಳಿದ್ದಾರೆ ನಾವು ಹರಿಸ್ತೀವಿ ಜುಲೈ ಎಂಡ್ ಒಳಗಡೆ ಹರಿಸ್ತೀರಾ? ಯಾಕೆಂದ್ರೆ ಇದು ಹೌಸು ಇದು ಅಂದ್ರೆ ಇಲ್ಲಿ 6 ಕೋಟಿ ಜನ ಕರ್ನಾಟಕದ ಜನ ನಾವು ಕೇಳುವಂತ ಪ್ರಶ್ನೆಗಳನ್ನ ಗಮನ ಇಟ್ಟು ನೋಡ್ತಿರ್ತಾರೆ. ಆದ್ರೆ ನೀವು ಏನು 7 ಕೋಟಿ ಜನ ನೀವು ಏನು ಉತ್ತರ ಕೊಡ್ತೀರಾ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ, ಗಂಭೀರವಾಗಿರುತ್ತೆ. ನಾನು ನಿಮ್ಮನ್ನ ಬಹಳ ಸೀರಿಯಸ್ ಆಗಿರುವಂತ ಮಂತ್ರಿ, ನುಡಿದಂತೆ ನಡೆಯುವಂತ ಮಂತ್ರಿ ಅಂತ ನಾನು ಅನ್ಕೊಂಡಿದ್ದೇನೆ. ಅದರಿಂದ ನೀವು ಸ್ಪಷ್ಟವಾಗಿ ನಿಮ್ಮ ಅಧಿಕಾರಿಗಳು ಏನೋ ಬರೆದು ಹಾಕ್ಬಿಟ್ರೆ ಅದನ್ನ ನಮ್ಮನ್ನ ಮತ್ತೆ ಅಲ್ಲಿ ಜಿಲ್ಲೆಯ ಜನಗಳನ್ನ ಕಸಿವಿಸಿ ಆಗಬಾರ್ದು. ಎರಡನೇದು, ನವೆಂಬರ್ 2024ರ ಅಂತ್ಯಕ್ಕೆ ಗುರುತ್ವ ಕಾಲುವೆ ಸರಪಳಿ 42 ಕಿಲೋಮೀಟರ್ನಿಂದ 231 ಕಿಲೋಮೀಟರ್ ಅಂದ್ರೆ ತುಮಕೂರುವರೆಗೆ ಮಧುಗಿರಿ, ಪಾವಗಡ, ಕೊರಟಗೆರೆ ಫೀಡರ್ ಒಳಗೊಂಡಂತೆ ನಾಲೆಗೆ ನೀರನ್ನು ಹರಿಸುವುದು. ಅಂದ್ರೆ ನವೆಂಬರ್ 2024 ಅಂದ್ರೆ July, August, September, October, November, ಇನ್ನು 4 ತಿಂಗಳಿದೆ. ನನಗೆ ಗೊತ್ತಿರೋ ಪ್ರಕಾರ ಇನ್ನೂ 35 ಕಿಲೋಮೀಟರ್ ತುಮಕೂರು ಜಿಲ್ಲೆಯಲ್ಲಿ ಬಾಕಿ ಉಳಿದಿದೆ. ಈಗ ಆಗಿರೋದೇ ನಮಗೆ ಅಲ್ಲಿ ತುಮಕೂರು ಜಿಲ್ಲೆದು ಸುಮಾರು ತುಮಕೂರು ಜಿಲ್ಲೆಯಲ್ಲಿ ಎಷ್ಟು ಕಿಲೋಮೀಟರ್ ಹೋಗುತ್ತೆ ಅಂತ ಹೇಳಿದ್ರೆ 149 ಕಿಲೋಮೀಟರ್ ತುಮಕೂರು ಡಿಸ್ಟಿಕಲ್ಲಿ ಪೈಪ್ಲೈನ್ ಹೋಗುತ್ತೆ. ಅದರಲ್ಲಿ 94 ಕಿಲೋಮೀಟರ್ ಕಂಪ್ಲೀಟ್ ಆಗಿದೆ, ಇನ್ನೂ 34 ಕಿಲೋಮೀಟರ್ ಕಂಪ್ಲೀಟ್ ಆಗಬೇಕಾಗಿದೆ. ಆಮೇಲೆ ಇನ್ನೂ ನಿಮ್ಮ ಒಂದು ಹಿಂದ್ಗಡೆ ನಮಗೊಂದು ಅನುಬಂಧದಲ್ಲಿ ಕೊಟ್ಟಿದ್ದೀರಾ, ತುಮಕೂರು ಜಿಲ್ಲೆಯಲ್ಲಿ ಅರಣ್ಯ ಭೂಮಿದು ಬೇರೆ ಪರ್ಯಾಯವಾಗಿ ಭೂಮಿಯನ್ನ ಫಾರೆಸ್ಟ್ನವ್ರಿಗೆ ಬೇರೆ ಕಡೆ ನೀವು ಕೊಡಬೇಕು, ಕೊಟ್ಟ ಮೇಲೆ ಅದನ್ನ ಕೊಡ್ತೀವಿ ಅಂತ ಹೇಳಿ ಅವರು ಕೂಡ ಒಂದು ಕಂಡೀಷನ್ ಹಾಕಿ ಫಾರೆಸ್ಟ್ನವ್ರು ಇನ್ನೂ ಕ್ಲಿಯರ್ ಮಾಡಿಲ್ಲ. ಎರಡನೇದು ರಾಷ್ಟ್ರೀಯ ಹೆದ್ದಾರಿ ಮತ್ತೆ ರೈಲ್ವೆ ಕ್ರಾಸಿಂಗ್ಗಳು ಅದು ಕೂಡ ಇದೆ ಅಂತ ಹೇಳಿದ್ದೀರಾ. ಆದರೆ ನಿಮ್ಮ ಅಧಿಕಾರಿಗಳು ಮಾತ್ರ ಧೈರ್ಯವಾಗಿ ನಾವು ಎದೆ ಎತ್ತಿ ಹೇಳ್ಬೋದು, ತುಮಕೂರಲ್ಲಿ ಹೋದ ತಕ್ಷಣ ನಾವು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತೇವೆ, ನಮಗೆ ಹೇಮಾವತಿ ನೀರನ್ನ ನಮ್ಮ ಮಂತ್ರಿಗಳು ಮತ್ತೆ ಸರ್ಕಾರ ಉತ್ತರ ಕೊಟ್ಟಿದೆ. ನವೆಂಬರ್ 24ಕ್ಕೆ ಎತ್ತಿನಹೊಳೆ, ನವೆಂಬರ್ 24ಕ್ಕೆ ಎತ್ತಿನಹೊಳೆ ಯೋಜನೆಯಡಿ ತುಮಕೂರು ಜಿಲ್ಲೆಯ ಮಧುಗಿರಿ ಮತ್ತೆ ತುಮಕೂರು ಜಿಲ್ಲೆಗೆ ನೀರನ್ನು ಹರಿಸ್ತೇವೆ ಅಂತೇಳಿ. ಅದರಿಂದ ಮೂರನೇದು ನನ್ನ ಪ್ರಶ್ನೆ ಏನಿತ್ತು ಅಂತ ಹೇಳಿದ್ರೆ, ಆಮೇಲೆ ಈ ಯೋಜನೆಯನ್ನು 26-27ನೇ ಸಾಲಿನಲ್ಲಿ ಅಂದ್ರೆ 31/3/2027 ಅಂತ್ಯಕ್ಕೆ ಅನುದಾನ ಲಭ್ಯತೆಯ ಅನುಗುಣವಾಗಿ ಪೂರ್ಣಗೊಳಿಸಲು ಯೋಜಿಸಲಾಗಿದೆ. ಅಂದ್ರೆ ಇನ್ನೂ ಕೂಡ ಇದನ್ನ ಹಣ ಇದ್ರ ಮೇಲೆ ಈ ಯೋಜನೆ ಸಂಪೂರ್ಣ ಆಗುತ್ತೆ ಅಂತ ಹೇಳಿದ್ದೀರ. ನಾನು ಆಮೇಲೆ ನನ್ನ ಕಾನ್ಸ್ಟಿಟ್ಯೂಯನ್ಸಿ ಒಳಗಡೆ ಕೇಳಿದ್ದೆ. ಮೂರನೇ ಪ್ರಶ್ನೆ ಏನಿತ್ತು ಅಂತ ಹೇಳಿದ್ರೆ, ಈ ಯೋಜನೆಯಡಿ ತುಮಕೂರು ಗ್ರಾಮಾಂತರ ಕ್ಷೇತ್ರದ ದುರ್ಗದಲ್ಲಿ, ಆಲ್ಗೋಡ್ನಹಳ್ಳಿ, ತಿಮ್ನಾಯಕನಹಳ್ಳಿ, ಕುಂಬಾರಹಳ್ಳಿ ಮತ್ತು ಅನುಪ್ನಹಳ್ಳಿ ಕೆರೆಗಳಿಗೆ ನೀರು ಹರಿಸಲು ಡಿಪಿಆರ್ ಕ್ರಿಯಾ ಯೋಜನೆಯಲ್ಲಿ ಸೇರ್ಪಡೆ ಮಾಡಿಲ್ಲದಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಬಂದಿದ್ದಲ್ಲಿ ಈ ಕೆರೆಗಳನ್ನು ಈ ಯೋಜನೆಯಡಿ ಸೇರ್ಪಡೆ ಮಾಡದಿರಲು ಕಾರಣವೇನು? ಆದರೆ ಕ್ಲಿಯರ್ ಆಗಿ ಕೊಟ್ಟಿದ್ರೆ ಡಿಪಿಆರ್ ಅಲ್ಲಿದು ಅಪ್ರೂವಲ್ ಆಗಿತ್ತು, ಈ ಮೂರು ಕೆರೆಗಳಿಗೆ ನಾವು ನೀರನ್ನ ತುಂಬಿಸ್ಕೊಡ್ತೇವೆ ಅಂತ ಹೇಳಿ ನಿಮ್ಮ ಉತ್ತರದಲ್ಲಿ ಕೊಟ್ಟಿದ್ದೀರಾ. 50% ನೀರನ್ನ ತುಂಬಿಸ್ಕೊಡ್ತೀವಿ ಅಂತ ಹೇಳಿ ದುರ್ಗದಳ್ಳಿ ಕೆರೆ, ತಿಮ್ನಾಯಕನಹಳ್ಳಿ ಕೆರೆ, ಆಲ್ಗೋಡ್ನಹಳ್ಳಿ ಕೆರೆ ಮತ್ತೆ ಹಿರೇಕೊಂಡ್ಲು ಮೂರು ಕೊರಟಗೆರೆ ತಾಲೂಕಿಗೆ ಬರ್ತದೆ. ಆದರೆ ಈ ಅಧಿಕಾರಿಗಳು ಏನಂತ ಹೇಳಿದ್ರೆ ಇಲ್ಲಿವರೆಗೂ ಕೂಡ ಈ ಕೆರೆಗಳಿಗೆ ಪೈಪ್ಲೈನ್ಗಳನ್ನ ಇನ್ನೂ ಅಳವಡಿಸಿರೋದಿಲ್ಲ.
ಮಾನ್ಯ ಸಭಾಧ್ಯಕ್ಷ,
ನನಗೆ ಒಂದು ಕ್ಲಾರಿಟಿ ಬೇಕು, ನನಗೆ ಮಂತ್ರಿಗಳಿಂದ ಒಂದು ಕ್ಲಾರಿಟಿ ಬೇಕು. ನೀವು ಈಗಾಗಲೇ ಹೇಳಿದ್ದೀರಾ ಇದು 50%. ನೀವು ಸತ್ಯವನ್ನ ವಿಶ್ವನಾಥ್ ಹೇಳಿದಂಥ ಸಂದರ್ಭದಲ್ಲಿ, ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಹೇಳಿದಂಥ ಸಂದರ್ಭದಲ್ಲಿ ಈ ಯೋಜನೆ 2011ರಲ್ಲಿ ನಮ್ಮ ಕಡೆ ಸರ್ಕಾರ ಸದಾನಂದ ಗೌಡರ ಕಾಲದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ DPR ಆಯಿತು.
ಅಲ್ಲ
ಅದಾದ್ಮೇಲೆ ಒಂದ್ ನಿಮಿಷ ಮುಗಿಸ್ಬಿಡ್ತೇನೆ ನಾನು, ಒಂದ್ ನಿಮಿಷ.
ಅಧ್ಯಕ್ಷರೇ, ಇದು ಕ್ವಶನ್ ಕೇಳಿ ಏನಾಗುತ್ತೆ, ನನಗೇನ್ ತೊಂದರೆ ಇಲ್ಲ ಮಂತ್ರಿಗಳಿಗೆ.
ಅಲ್ಲ ನಾವು ಅಲ್ಲ ಇಲ್ಲ ರಾಯರೆಡ್ಡಿ ಅವರೇ, ಪ್ರಶ್ನೆನೇ ಅಲ್ಲ ಅಲ್ಲ ನಾನು ಪ್ರಶ್ನೆನೇ ಕೇಳ್ತಾ ಇರೋದು, ನೀವ್ಯಾಕೆ
ಆಯ್ತು, ಕೂತ್ಕೊಳ್ಳಿ ಈಗ.
ನಾನೇನ್ ಹೇಳ್ತೇನೆ ನೋಡಿ, ನಾವು ನಿಮ್ಗೆ ಅಡಚಣೆ ಮಾಡ್ತಾ ಇಲ್ಲ.
ಮಧ್ಯ ಬರ್ತೀರಾ? ದಯವಿಟ್ಟು ನಾನು ಮುಗಿಸ್ಬಿಡ್ತೇನೆ 2 ನಿಮಿಷ. ಇಲ್ಲ, ನಾನ್ ಕೇಳ್ತಾ ಇರೋದು ನನ್ನ ಪ್ರಶ್ನೆಗಳಿಗೆ ಉತ್ತರಗಳನ್ನ
ಅಲ್ಲ, ನಿಮ್ಗೆ ಅಡಚಣೆ ಮಾಡ್ತಾ ಇಲ್ಲ, ದಯವಿಟ್ಟು ಕೇಳಿ.
ಸಮಯ ಕೊಡಿ ಸರ್, ಹೋಗ್ಲಿ.
ಆಯ್ತು,
ನಾನು ಹೇಳ್ತಾ
ರಾಯರೆಡ್ಡಿ ಅವರೇ
2 ನಿಮಿಷ ಇರಿ ಸರ್.
ಇರೋದು
ಕೂತ್ಕೊಳ್ಳಿ ಈಗ.
ಸರ್
ಸರ್, ಸಮಯ ಕೊಡಿ
ಸ್ಪೆಸಿಫಿಕ್
ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಾ? Precious time ನ.
sir.
ರಾಯರೆಡ್ಡಿ ಅವರೇ
ಇದು ನಮ್ಮ
I will finish it in 2 minutes.
ಆಗಿ ಕೇಳಿ ಅಂತ,
Taluk
I will finish it in 2 minutes.
Specific ಆಗಿ ಕೇಳಿ ಅಂತ.
ಆಯ್ತು, ಕೂತ್ಕೊಳ್ಳಿ.
ನಾನು ಈಲ್ಡ್ ಆಗಿಲ್ಲ.
ಮಾತಾಡಿ ಸುರೇಶ್ ಗೌಡ್ರೆ, ಮಾತಾಡಿ, ಎದ್ರು ಮಾತಾಡ್ರಿ ಮಾತಾಡ್ರಿ.
ನಾನು ಮಾನ್ಯ ಸಭಾಧ್ಯಕ್ಷರೇ, ನಾನು ಕೇಳೋದಿಷ್ಟೇ ಅಲ್ಲ, ಇದು ಯೋಜನೆ,
ನೇಮರಾಜ್ ನಾಯ್ಕ, ನಿಮ್ಗೇನಾಗ್ತದೆ ಸಡನ್ ಆಗಿ? ಆಯ್ತು, ಗಡಿಬಿಡಿ ಮಾತಾಡ. ಅವ್ರು ಸೀನಿಯರ್ ಮೆಂಬರ್, ನಾವು ಗೊತ್ತಾಯ್ತಾ ಅವ್ರು ಹೇಗೆ ಮಾತಾಡ್ಬೇಕಂತ ಗೊತ್ತಿದೆ, ಗಡಿಬಿಡಿ ಮಾಡಬೇಡಿ.
ಈ ಯೋಜನೆ ಮಾನ್ಯ ಸಭಾಧ್ಯಕ್ಷರೇ, ಈ ಯೋಜನೆ ಅನುಷ್ಠಾನ ಆಗಿದ್ದು 2011ರಲ್ಲಿ DPR ಆಯಿತು ಸದಾನಂದ ಗೌಡರ ಕಾಲದಲ್ಲಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಯ್ಯನವರು ಈ ಯೋಜನೆಯನ್ನ ಅನುಷ್ಠಾನ ಮಾಡಿದ್ರು 2014ರಲ್ಲಿ. ಆವಾಗಿನ ವೆಚ್ಚ 12,000 ಕೋಟಿ. ಇವಾಗಿನ ವೆಚ್ಚ ಈಗಲೂ ಎರಡನೇ ಅವರು ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆಗಿರೋದು ನಮ್ಮೆಲ್ರಿಗೂ ಸಂತೋಷ.
ಆಯ್ತು,
ಆದರೆ ಅವರೇ ಶಂಕುಸ್ಥಾಪನೆ ಮಾಡಿರುವಂತ ಯೋಜನೆ ಇಲ್ಲಿವರೆಗೂ ಕೂಡ ಒಂದು ಡ್ರಾಪ್ ನೀರನ್ನ ಎತ್ತೋದಕ್ಕೆ ಆಗಿಲ್ಲ. ಸುಮಾರು ಇವಾಗಲೇ ಸರ್ಕಾರ ಸುಮಾರು ಒಂದು 12,000 ಕೋಟಿ ಹಣವನ್ನ ವೆಚ್ಚ ಮಾಡಿದೆ. ಇನ್ನೂ ಸುಮಾರು 23,000 ಕೋಟಿಗೆ ಈಗ ಪರಿಷ್ಕೃತ ಒಂದು ಲೆಕ್ಕ ಇದನ್ನ ಕೊಟ್ಟಿದೆ ಸರ್ಕಾರ ಅಧಿಕಾರಿಗಳು.
ಓಕೆ, ಅಲ್ಲಿ ಕೊಟ್ಟು
ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಇಷ್ಟ ಹಣ ಖರ್ಚು ಮಾಡಿದ್ರು ಕೂಡ ಇನ್ನೂ ಒಂದು ಡ್ರಾಪ್ ನೀರನ್ನ ಎತ್ತಕ್ಕಾಗಿಲ್ಲ 10 ವರ್ಷ ಆದ್ರೂ.
ಆಯ್ತು, ಈಗ ಏನಾಗ್ಬೇಕು ಹೇಳಿ.
ಆದ್ರೆ ಜನಗಳಿಗೆ ನಂಬಿಕೆ ಕಳ್ಕೊಂಡಿದ್ದಾರೆ, ವಿಶ್ವಾಸ ಕಳ್ಕೊಂಡಿದ್ದಾರೆ.
ಮಾನ್ಯ ಅಧ್ಯಕ್ಷ,
ಸರ್ಕಾರ ಅಂದ್ರೆ ಒಂದು ನಂಬಿಕೆ, ಒಂದು ವಿಶ್ವಾಸ. ನಾನಿವತ್ತು ಸದನದಲ್ಲಿ ಮಾನ್ಯ ಮಂತ್ರಿಗಳಿಗೆ ಹೇಳೋದಿಷ್ಟೇ, ದಯವಿಟ್ಟು ನೀವು ನಿಮ್ಮ ಹೇಳಿಕೆ ಪ್ರಕಾರ, ನೀವು ಕೊಟ್ಟಿರುವಂತ ಉತ್ತರದ ಪ್ರಕಾರ, ನೀವು ಹೇಳಿದ್ರ ಜುಲೈ ಎಂಡಲ್ಲಿ ಅಂತ, ಈಗಾಗಲೇ 23ನೇ ತಾರೀಕು, ನೀವು 42ನೇ ಕಿಲೋಮೀಟರ್ವರೆಗೂ ನೀರನ್ನ ಹರಿಸ್ತೀರಾ ನಿಮ್ಮ ಉತ್ತರದ ಪ್ರಕಾರ. ನವೆಂಬರ್ ತಿಂಗಳಲ್ಲಿ, ಈ ತಿಂಗಳು ನವೆಂಬರ್ ತಿಂಗಳಲ್ಲಿ
ಆಯ್ತು,
ಮಾನ್ಯ ಅಧ್ಯಕ್ಷ,
ತುಮಕೂರು ಜಿಲ್ಲೆಗೆ ಹೇಮಾವತಿ ಇದು ಎತ್ತಿನಹೊಳೆ ನೀರು ಬರುತ್ತಾ?
ಅಷ್ಟೇ ಪ್ರಶ್ನೆ.
ನನಗೆ ಸ್ಪಷ್ಟವಾದ ನಿಖರವಾದ ಒಂದು
ಓಕೆ, ರೈಟ್,
ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ, ನಾನು ಇದು ಪೂರಕವಾಗಿ ಕೇಳ್ತೇನೆ, ಆಮೇಲೆ ಸಚಿವರು.
ಉತ್ತರವನ್ನ ಮಂತ್ರಿಗಳಿಂದ ನಾನು ಅಪೇಕ್ಷೆ ಪಡ್ತೇನೆ. ನಾನು ಅಲ್ಲಿರುವಂತ ಪರಮೇಶ್ ಸಾಹೇಬರಿಗೂ ವಿನಂತಿ ಮಾಡ್ತೇನೆ, ಇದಕ್ಕೆ ಇನ್ನೂ 1,000 ಕೋಟಿ ಅನುದಾನ ಬೇಕಾಗಿದೆ ಅಂತೇಳಿ.
ಆಯ್ತು.
ಮಾನ್ಯ ಅಧ್ಯಕ್ಷರೇ,
ತುಮಕೂರು ಜಿಲ್ಲೆಗೆ ವಿಶೇಷವಾಗಿ ಮಧುಗಿರಿ ಮತ್ತೆ ಕೊರಟಗೆರೆಗೆ ನೀರು ಬರುತ್ತೆ, ಅದು ನೀವು ಒತ್ತಡ ಹಾಕಿ ಇದನ್ನ ನವೆಂಬರ್ ಅಲ್ಲಿ ಉದ್ಘಾಟನೆ ಮಾಡಬೇಕು ಅಂತೇಳಿ ನನ್ನ
ಸುರೇಶ್ ಗೌಡ್ರೆ, ತಾವು ತುಂಬಾ ಮಾತಾಡಿದ್ರಿ, ನಿಮ್ಮ ಪ್ರಶ್ನೆಯೇ ಮುಗಿದಿಲ್ಲ, ಇನ್ನು ಎತ್ತಿನ ಕೆಲಸ ಹೇಗೆ ಮುಗಿಲಿಕ್ಕೆ ಸಾಧ್ಯ
ಮಾನ್ಯ ಅಧ್ಯಕ್ಷರೇ,
ವಿನಂತಿ.
ಆಗ್ತದೆ ಇಲ್ಲಿ?
ಪೂರಕವಾಗಿ ಒಂದೇ ನಿಮಿಷ. ಮಾನ್ಯ ಸಚಿವರಲ್ಲಿ ಇದು ನೇತ್ರಾವತಿ ತಿರುವಂತ ಶುರುವಾದಂತ ಯೋಜನೆ 80ರ ದಶಕದಲ್ಲಿ ಪರಮೇಶ್ವರ್ ಸಾಹೇಬ್ರು ಗೊತ್ತು, ನಮ್ಮ ಜಿಲ್ಲೆಯಲ್ಲೇ ಈ ನಾಯಕರುಗಳು ಇದಕ್ಕೆ ಹೋರಾಟಕ್ಕೆ ಇಳಿದಿದ್ದು. ತದನಂತರ NGT ವಿರೋಧವಾಗಿ ಇದು ಮಾಡಕ್ಕಾಗಲ್ಲ ಅಂತೇಳಿ ಎತ್ತಿನಹೊಳೆ ಅಂತ ಶುರು ಆಯ್ತು. SM Krishna ಅವ್ರಿಗೆ ಸರ್ವೆಗೆ ದುಡ್ಡು ಕೊಟ್ಟಿದ್ರು 2000ದಲ್ಲಿ.
ಎಲ್ಲ ಗೊತ್ತಿದೆ, ಎಲ್ಲರಿಗೂ ವಿಷಯ ಗೊತ್ತಿದೆ ಅಲ್ಲ, ನೀವು ಬರಲಿ ಸರ್.
ಅಲ್ಲ ಸರ್, ನಾನು ಹೇಳೋದು ಇದೇನೋ ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ 25,000 ಕೋಟಿ ಈಗ ಖರ್ಚಾಗುತ್ತೆ ಅಂತ ಮೊನ್ನೆ ಸಚಿವರು ಹೇಳಿದಾರೆ ಮೀಟಿಂಗ್ ಅಲ್ಲೂ ಕೂಡ. ಇದೇನಾದ್ರು ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ಇದನ್ನ ಎತ್ತಿನಹೊಳೆನ ಬಿಟ್ಬಿಟ್ಟು ಇದನ್ನ drinking water grid canal ಅಂತ ಇದನ್ನ ಚೇಂಜ್ ಮಾಡಿ ಇದಕ್ಕೆ ಬೇರೆ ಬೇರೆ ಸೋರ್ಸ್ ನ ಇದಕ್ಕೆ ಹಾಕಿದ್ರೆ ನೀರ್ನ ಲಿಂಗನ್ಮಕ್ಕಿ ಇರ್ಬೋದು, ಬೇರೆ ಬೇರೆ ಮನೆ ಸಚಿವರಿಗೆ ಅದು ಆಲ್ರೆಡಿ ಅದನ್ನ ಇದರೆ ಆ ಒಂದು ಲೈನ್ ಅಲ್ಲಿ ಇದು ಮಾಡಿದ್ರೆ ಇದು ಸಕ್ಸಸ್ ಆಗುತ್ತೆ ಅಂತ ಮನೆ ಸಚಿವರು ಇದ್ರ ಬಗ್ಗೆ ಅದ್ರ ಬಗ್ಗೆ ಕೂಡ ಬೆಳಕನ್ನ ಚೆಲ್ಬೇಕು.
ಆಯ್ತು ಆಯ್ತು, ಸಲಹೆ ಕೊಡ್ತೀರಿ. ಇದು ಪ್ರಶ್ನೆ.
ಯಾಕಂದ್ರೆ ಈ ಗ್ರಿಡ್ಡಿಗೆ ಸಕ್ಸಸ್ ಆಗ್ಬೇಕಂದ್ರೆ ಯಾವ್ಯಾವ ಬೇರೆ ಸೋರ್ಸ್ ಇಂದ ಈ ಒಂದು ಕೆನಾಲ್ಗೆ ನೀರು ಹಾಕಿದ್ರೆ ಸಕ್ಸಸ್ ಆಗುತ್ತೆ ಅಂತ ದಯವಿಟ್ಟು ಸಚಿವರು ಹೇಳ್ಬೇಕು.
ಆಯ್ತು ಮಂತ್ರಿಗಳೇ, ಸದಸ್ಯರೇ, ಇದು ಪ್ರಶ್ನೋತ್ತರ, ಸಲಹೆ ಉತ್ತರ ಅಲ್ಲ. ಸಲಹೆ ಕೊಡ್ಲಿಕ್ಕೆ ಪ್ರಶ್ನೋತ್ತರ, ಪ್ರಶ್ನೆ ಕೇಳಲಿಕ್ಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಎತ್ತಿನೊಳೆದು ಅಣ್ಣ ಒಂದ್ ನಿಮಿಷ ಅಣ್ಣ.
ಇಲ್ಲ ಇಲ್ಲ, ನೀವು ಉತ್ತರ ಕೊಡಿ, ಉತ್ತರ
ಈಗ
ಅಧ್ಯಕ್ಷರೇ,
ಕೊಡಿ.
ಸುರೇಶ್ ಗೌಡರು ಕೇಳಿರೋ ಪ್ರಶ್ನೆ ಅವ್ರ ಕ್ಷೇತ್ರದ ಕೇಳಿದ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ನೀವು ಕೂತ್ಕೊಳ್ಳಿ, ಮಾತಾಡಿ.
ಸರ್, ನನ್ನ ಪ್ರಶ್ನೆ ಓದಿ ಸರ್.
ನಿಮಿಷ ಸರ್, ಅದು 54 ಕಿಲೋಮೀಟರ್ ನಮ್ಮ ಕ್ಷೇತ್ರದಲ್ಲಿ ಹಾದು
ನನ್ನ ಕ್ಷೇತ್ರದ ಜೊತೆಗೆ ಸರ್, ನಾನು ಓವರ್ ಆಲ್
ಆಯ್ತಾ,
ಹೋಗ್ತಕ್ಕಂಥದ್ದು, ಅದಕ್ಕೆ ನಾವು
ಎತ್ತಿನ ಹೊಳೆದು ಅಲ್ಲ, ಒಂದ್ ನಿಮಿಷ ಸುರೇಶ್ ಒಂದ್ ನಿಮಿಷ ಸುರೇಶ್, ನಾನು ನನ್ನ ಕ್ಷೇತ್ರ ಅಲ್ಲ ಸರ್, ನನ್ನ ಪ್ರಶ್ನೆನೇ ಇದೆ.
ನೀವು ಪ್ರಶ್ನೆ ಕೇಳಿ. 54 ಕಿಲೋಮೀಟರ್ ಇದ್ರೆ ಈಗ ಸರ್ ನೆನಪಾಗುದು ಎದ್ದು 50 ಕಿಲೋಮೀಟರ್ ಇದೆ ಅಂತ ಹೇಳಿ ಕೂತ್ಕೊಳ್ಳಿ ಈಗ.
ಎತ್ತಿನಹೊಳೆ ಯೋಜನೆಯಲ್ಲಿ ತುಮಕೂರು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ
ಅದಕ್ಕೆ ಬೇರೆ ಚರ್ಚೆ ಮಾಡಿ. ಇದು ಪ್ರಶ್ನೋತ್ತರ, ಎಲ್ಲರಿಗೂ ಎಲ್ಲ ಭಾಗದವರಿಗೆ ಕೊಡ್ಲಿಕ್ಕೆ
ನೋಡಿ ಸರ್, ಈಗ
ಜಿಲ್ಲೆಗಳಿಗೆ
ಆಗುದಿಲ್ಲ. ಯಾರು
ಕಳೆದ
ನೀರು ಹರಿಸುವ ಪ್ರಸ್ತಾವನೆ ಬಗ್ಗೆ.
ಪ್ರಶ್ನೆ ಕೇಳ್ತಾರೆ ಅವ್ರು ಮಾತ್ರ ಕೇಳಬೇಕು.
ಬೇಕಾದ್ರೆ ಚರ್ಚೆ ಹಾಕ್ರಿ, ಹಾಫ್ ಅನ್ ಅವರ್ ಡಿಸ್ಕಷನ್ ಹಾಕ್ರಿ, ಹಾಫ್ ಅನ್ ಅವರ್.
ಒಂದೆರಡು ಕ್ಲಾರಿಫಿಕೇಶನ್ ಮಾತ್ರ. ಮಂತ್ರಿ ಉತ್ತರ, ಮಂತ್ರಿಗೆಲ್ಲ ಟೈಮ್ ಆಯ್ತು. ಮಂತ್ರಿ ಉತ್ತರ ರೆಡಿ, ಕೂತ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ. ಮಂತ್ರಿ ತಾವು ಮಾತಾಡಿ.
ಅಧ್ಯಕ್ಷ, ಕನ್ವರ್ಟ್ ಮಾಡಿ ಪಾಪ ಅವ್ರು ಬೇಕಾದ್ರೆ.
ಇಲ್ಲ, ಬೇಗ ಮಾತಾಡಿ.
ಅಧ್ಯಕ್ಷರೇ, ಮೂಲ ನಮ್ಮ ಸುರೇಶ್ ಗೌಡ್ರಿಗೆ ಅವ್ರ ಕೆರೆಗಳು ತುಂಬಬೇಕು, ಅದಕ್ಕೆ ಅವ್ರು ಕೇಳಿದ್ರು. 6 ಕೆರೆನ ಈಗಾಗಲೇ
ಜಿಲ್ಲೆ ಕೆರೆಗಳು ಸರ್, ತುಮಕೂರು ಜಿಲ್ಲೆಗೆ ಎತ್ತಿನಹೊಳೆ ನೀರು ಬರಬೇಕು ಅನ್ನೋದು ನನ್ನ ಅಪೇಕ್ಷೆ.
ಹೌದು, ತುಮಕೂರು ಜಿಲ್ಲೆಗೆ ಬರಬೇಕು ಅನ್ನೋದು ಕೂಡ ಇದೆ. ಸ್ವಲ್ಪ ಮೊದಲು ಏನಿತ್ತು ನಿಮ್ಮ ಯೋಜನೆ, ಅದನ್ನು ಸ್ವಲ್ಪ ಡಿವಿಯೇಷನ್ ಆಗಿದೆ ಅಕ್ವಿಷನ್ ವಿಚಾರದಲ್ಲಿ. ಈಗ ನಾವು ಈ ತಿಂಗಳು ಕೊನೆಗೇನೆ ಅದನ್ನ ಮೋಟರ್ನ ಆನ್ ಮಾಡಬೇಕು ಅಂತಿದ್ದೀನಿ. ಒಳ್ಳೆ ಟೈಮುಗಳಿಗೆ ನೋಡಿಸ್ತಾ ಇದ್ದೀನಿ. ಅದೇನಾಗಿದೆ, ಮೊನ್ನೆ ಆನ್ ಟ್ರಯಲ್ ಮಾಡಿಸಿ ಹೇಳ್ದಂಗೆ ಪೈಪ್ ಬ್ಲಾಸ್ಟ್ ಆಗಿದೆ.
ಆಷಾಢ ಸರ್, ಆಷಾಢ.
ಅದಕ್ಕೆ ಒಳ್ಳೆ ಮಾಡಿಬಿಟ್ಟು ಫಸ್ಟ್ ಹೋಗಿ ಅದನ್ನ ಆನ್ ಮಾಡ್ತೀನಿ.
ನೀವು ಯಾರು?
ಮೋಟರ್ ಗೀಟರ್ ರಿಪೇರಿ ಎಲ್ಲ ಆಗಿದೆ, ಪರ್ಮಿಷನ್ ಎಲ್ಲ ಕೊಟ್ಟಿದ್ದಾರೆ ನಮ್ಮ ಪವರ್ ಡಿಪಾರ್ಟ್ಮೆಂಟ್ ಅವರು. ಅದಕ್ಕೆಲ್ಲ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಬೇಕಾಯ್ತಲ್ಲ, ಆ ಕೆಲಸ ಎಲ್ಲ ಮುಗಿದಿದೆ. ಸದ್ಯಕ್ಕೆ ನೀರು ಇದೆ, ಅಲ್ಲಿ ನೀರು ಬಂದಿದೆ. ಸೊ ಇದು ನಮ್ಮ ಅಸೆಂಬ್ಲಿ ಆದ ತಕ್ಷಣ ಅಲ್ಲಿಗೆ ಹೋಗಿ ಬರ್ತೀನಿ, ಒಂದು ಟ್ರಯಲ್ ರನ್ ಮಾಡಿ ಈಚೆ ತರ್ತೀನಿ. ಆದ್ರೆ ನೋಡೋಣ, 30ನೇ ತಾರೀಕು ಒಳಗೆ ಆಷಾಢ ಯಾವತ್ತು ಮುಗೀತದೆ ನೋಡೋಣ. ಅಷ್ಟರೊಳಗಡೆ ಇದನ್ನ ಫಸ್ಟ್ ಆನ್ ಮಾಡಂತ ನೋಡ್ತೀನಿ. ನೀವು ಅಕ್ವಿಷನ್ ವಿಚಾರದಲ್ಲಿ ಪರಮೇಶ್ವರ್ಗೆ ಹೇಳಿದೀನಿ, ಎಲ್ಲ ಮಾತುಕತೆ ಮಾಡಿ ರೈತರ ಹತ್ರ ನ್ಯಾಯ ಪಂಚಾಯತಿ ಮಾಡಿ ಅಂತ ಅಂದ್ಬಿಟ್ಟು.
ಹೋಗಿ ಹೋಗಿ ಪರಮೇಶ್ವರ್ ಅವ್ರನ್ನ ಆಷಾಢ ಕೇಳ್ತಿರಲ್ಲ, ಅವ್ರಿಗೆ ಆಷಾಢದ ಬಗ್ಗೆ ಅವೆಲ್ಲ
ನಮ್ದು ನವೆಂಬರ್
ಸಚಿವರಿಗೆ ಅವ್ರು ಆನ್ ಮಾಡೋದಕ್ಕಿಂತ ಮುಂಚೆ ಆ ಕ್ಷೇತ್ರದವನಾಗ ಒಂದ್ ಎರಡು
ಧೀರಜ್ ಮುನಿರಾಜ್, ನೆಕ್ಸ್ಟ್ ಕ್ವಶನ್.
ಅಲ್ಲ ಸರ್,
ಮಾತಾಡ್ತೀನಿ ಸಭಾಧ್ಯಕ್ಷರೇ.
ಇದೆಲ್ಲ ನೆಕ್ಸ್ಟ್.
ಒಳ್ಳೆ ಗಳಿಗೆ ನೋಡಕ್ಕಿರೋನಪ್ಪ.
ಮಂತ್ರಿಗಳೇ ಉತ್ತರ ಮುಗಿಸಿ ಅದನ್ನೊಂದು.
ಅದನ್ನ
ಸರ್ಕಾರಿ ಕಾರ್ಯಕ್ರಮ ಫಿಕ್ಸ್ ಮಾಡ್ತೀರಾ?
ಸರ್, ಉಪಮುಖ್ಯಮಂತ್ರಿ
ಹಂಗ ಹೇಳ್ತಾ ಪರಮೇಶ್ವರ್ ಮಕ್ಕ ನೋಡಿದ್ರೆ ಪರಮೇಶ್ವರ್ ಅನುಮತಿ ಬೇಕಾ ಅದಕ್ಕೆ?
ಮಂತ್ರಿಗಳೇ,
ಸರ್, ಅದು ಬೇರೆ ಸೋರ್ಸ್ ನೀರು ಅನ್ನೋದಕ್ಕೆ ದಯವಿಟ್ಟು
ಪರಮೇಶ್ವರ ಅಂತ ಹೆಸರಿಟ್ಕೊಂಡಿದ್ದಾರೆ ಅವ್ರು.
ಒಳ್ಳೇದಾಗ್ಲಿ ಅಂತ.
ಮಂತ್ರಿಗಳೇ ಉತ್ತರ ಮುಗಿಸಿ.
ಸರ್,
ಪರಮೇಶ್ವರ ಅಂತ ಇಟ್ಕೊಂಡಿದ್ದಾರೆ, ಪರಶುರಾಮ ಅಂತ ಇಟ್ಕೊಂಡಿಲ್ಲ, ಪರಮೇಶ್ವರ ಅಂತ ಇಟ್ಕೊಂಡಿದ್ದಾರೆ.
ಮಂತ್ರಿಗಳ ಉತ್ತರ ಮುಗಿಸಿ. ಮಂತ್ರಿ ಉತ್ತರ ಮುಗಿಸಿ.
ಸರ್, ಅದು
Dheeraj Muniraj, next question.
Okay,
ಇಲ್ಲ ಇಲ್ಲ, ನೆಕ್ಸ್ಟ್ ಧೀರಜ್ ಮುನಿರಾಜ್.
ಸರ್, ಅದು ಬೇರೆ ಸೋರ್ಸ್ ನೀರೇನಾರ ಆತ ಒಂದು
ಸಭಾಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ಮಾನ್ಯ ಸಚಿವರೇ, ದಯವಿಟ್ಟು ತಮ್ಮಲ್ಲಿ
ಈಗಾಗ ಒಂದು ಕೆಲಸ ಮಾಡಿ, ನಿಮ್ಗೆ ಅರ್ಧ ಗಂಟೆ ಚರ್ಚೆ ಮುಂದಿನ ಕೊಡ್ತೇನೆ, ಆಗ ನೀವು ಚರ್ಚೆ ಮಾಡಿ ಆದ್ರೂ ಕೂಡ.
ಆ ಭಾಗದಲ್ಲಿ ಕಳಪೆ ಕಾಮಗಾರಿ ಆಗಿದೆ, ದಯವಿಟ್ಟು ಅದನ್ನ ಪರಿಶೀಲನೆ ಮಾಡಿ ಅಂತ
ಇಲ್ಲ ಇಲ್ಲ, 1:30 ಆಯ್ತು.
ಇಲ್ಲಿ
ಓಕೆ.
ನೀವು ಪ್ರಶ್ನೆ ಎಲ್ಲರೂ ಕೇಳಲಿಕ್ಕೆ ಆಗುದಿಲ್ಲ.
ಈಗ ಸುರೇಶ್ ಗೌಡ್ರೆ,
ಸರ್, ಅದು ಬೇರೆ ಸೋರ್ಸ್ ನೀರೇನಾರ ಅದಕ್ಕೆ ಹಾಕ್ತೀರಾ ಸರ್?
ನೋಡಿ, ನಿಮ್ಗೆ ಪ್ರಶ್ನೆ ಎಲ್ಲರೂ ಕೇಳಲಿಕ್ಕೆ ಆಗುದಿಲ್ಲ.
ಅದ್ರ ಬಗ್ಗೆ ಒಂದು ಸ್ವಲ್ಪ
ನಾಳೆ ಮೀಟಿಂಗ್ ಅಲ್ಲಿ
ಪ್ರಶ್ನೆ ಕೇಳಿದವ್ರು ಮಾತ್ರ
ಸದನಕ್ಕೆ
ಡಿಸ್ಕಸ್ ಮಾಡೋಣ.
ಕೇಳ್ಬೇಕು.
ಗಮನ ಚೆಲ್ಲಿ ಸರ್.
ಸರ್
ಸರ್, ಎತ್ತಿನಹೊಳೆ ಬಗ್ಗೆ ಸರ್, ಆ ಭಾಗದ ಸರ್
ಆಯ್ತು, ನೆಕ್ಸ್ಟ್ ಈಗ ಕೇಳಿ.
ಸರ್ ಮಂತ್ರಿಗಳು ಉತ್ತರ ಕೊಡ್ಲಿಲ್ಲ,
54 ಕಿಲೋಮೀಟರ್ಗಳು ನಮ್ಮ ಭಾಗದಲ್ಲಿ ಹರಿದೋಗ್ತಕ್ಕಂಥದ್ದು, ನೂರಾರು ಎಕರೆಗಳನ್ನ, ಸಾವಿರಾರು ಎಕರೆಗಳನ್ನ ನಮ್ಮ ಭಾಗದವ್ರು ಇರ್ತಕ್ಕಂಥದ್ದು, ಅವ್ರಿಗೆ ಅನುಕೂಲ ಆಗ್ಬೇಕು.
Next Muniraj, next question. Okay Suresh, ಮುಗೀತಾ?
ನೀವು ಅದಕ್ಕೆ ಅವಕಾಶ ಕೊಟ್ಟಿಲ್ಲ.
ಮತ್
ನೀವು ಸ್ಟಾಪ್ ಮಾಡಿಬಿಟ್ರಿ.
ಬಗ್ಗೆ ನಾವು ಮಾತಾಡೋದು ಬೇಡವಾ ಸರ್?
ಮಂತ್ರಿಗಳೇ, ಸುರೇಶ್ ಗೌಡ ನಮ್ಮ ಉತ್ತರ ಕೊಡ್ಲಿ ಅವ್ರಿಗೆ. ಸುರೇಶ್ ಗೌಡ್ರು
ಅಧ್ಯಕ್ಷರೇ,
ಕಳಪೆ ಕಾಮಗಾರಿ
ಆಯ್ತು, ಕುತ್ಕೊಳ್ಳಿ ಸುರೇಶ್. ನೀವು ಇನ್ನೊಂದು ಸಾಯ್ತು, ಇನ್ನೂ ತಗೊಳ್ಳಿ ಈಗ. ಆಯ್ತು, ಇನ್ನೊಂದು ತಗೊಳ್ಳಿ. ಇದು ಪ್ರಶ್ನೋತ್ತರ ಇದು ನಿಮ್ಗೆ. ನಿಮ್ಮ ಮನೆಯೆಲ್ಲ ಕೂತ್ಕೊಳ್ಳಿ ಮಾತಾಡ್ಲಿಕ್ಕೆ, ಗೊತ್ತಾಯ್ತು? ಕೂತ್ಕೊಳ್ಳಿ ಅಲ್ಲಿ, ನೀವು ಕೂತ್ಕೊಳ್ಳಿ ಈಗ. ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ನೀವು ಪ್ರಶ್ನೆ ಹಾಕ್ಬೇಕು, ಕಾಲಿಂಗ್ ಅಟೆನ್ಷನ್ ಹಾಕ್ಬೇಕು. ಅದು ಯಾವ್ದು ಹಾಕುದಿಲ್ಲ, ಇದನ್ನು ಪ್ರಾರಂಭ ಮಾಡ್ತೀರಿ ನೀವು. ಆಯ್ತು, ಕೂತ್ಕೊಳ್ಳಿ ಈಗ. ಸುರೇಶ್ ಗೌಡ ತಗೊಳ್ಳಿ. ಆಯ್ತು, ಸುರೇಶ್ ಗೌಡ ಮಾತಾಡಿ, ಉತ್ತರ ಕೊಡಿ ನೀವು.
ಸುರೇಶ್ ಗೌಡ್ ಸುರೇಶ್ ಗೌಡ್ರ ಪ್ರಶ್ನೆಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟಿದ್ದೇನೆ. ನನಗೂ ಗೊತ್ತಿದೆ, ಸ್ವಲ್ಪ ಅಡ್ವಾನ್ಸ್ ಡೇಟು ಹಾಕ್ಬಿಟ್ಟಿದ್ದೀವಿ ಇಲ್ಲಿ. ನಮ್ಮ ಆಫೀಸರ್ಸು ಜುಲೈ 24ಕ್ಕೆ ಮತ್ತು ನವೆಂಬರ್ಗೆ ಅಂತೆಲ್ಲ ಡೇಟ್ ಎಲ್ಲ ಕೊಟ್ಟಿದ್ದಾರೆ. ಪ್ರಾಕ್ಟಿಕಲ್ ಆಗಿ ಕಷ್ಟ ಅನ್ನೋದು ನಿಮಗೂ ಕಾಣ್ತಾ ಇದೆ, ನನಗೂ ಅದು ಅರಿವಿದೆ. ಬಟ್ ಟೈಮ್ ಬೌಂಡು ನಾವು ಈ ರೀತಿ ಫಿಕ್ಸ್ ಮಾಡಲಿಲ್ಲ ಅಂತಂದ್ರೆ ಕಾಂಟ್ರಾಕ್ಟರ್ಗಳು, ಆಫೀಸರ್ಸು ಕೆಲಸ ಮಾಡೋಕ್ ಹೋಗುದಿಲ್ಲ. ಪ್ರೆಷರ್ ಬಿಲ್ಡಪ್ ಮಾಡಬೇಕು. ಪ್ರೆಷರ್ ಬಿಲ್ಡಪ್ ಮಾಡಿದ್ರೆ ಅಸೆಂಬ್ಲಿಲಿ ಕಮಿಟ್ಮೆಂಟ್ ಮಾಡ್ಕೊಂಡಿದ್ವಿ ಅಂತ ಅವ್ರು ಉಗಿದ್ರೇನೆ ಆಫೀಸರ್ಸ್ ಮೇಲೆ ಟೈಮ್ ಬೌಂಡ್ ಕೆಲಸ ಮಾಡಲಿಲ್ಲ ಅಂತಂದ್ರೆ ಮತ್ತು ಕಾಂಟ್ರಾಕ್ಟರ್ ಮಾಡಲಿಲ್ಲ ಅಂತಂದ್ರೆ ನಮ್ ಕೆಲಸ ಆಗುದಿಲ್ಲ. ದಿನ ಮೀಟರ್ ರನ್ ಆಗ್ತಾ ಇರ್ತದೆ. ಅದಕ್ಕೋಸ್ಕರನೇ ಹಿಂದೆ ಏನು ಅಗ್ರಿಮೆಂಟ್ ಮಾಡಿದ್ದೀವಿ, ಅಗ್ರಿಮೆಂಟ್ ಪ್ರಕಾರ ಈ ಡೇಟ್ಗಳು ಹಾಕಿದೀವಿ. ಆದಷ್ಟು ಜಲ್ದಿ ನೀರು ಹೊರಗಡೆ ತರ್ತೀವಿ. ತುಮಕೂರು ಮತ್ತೊಂದು ನೆಕ್ಸ್ಟ್ ಒಂದು ಆಗ್ಲೇ ಹೇಳಿದ್ನಲ್ಲ, ಒಂದು ಬಿಲ್ ಬರ್ತದೆ. ನೀರ್ ಮಧ್ಯೆ ಯಾರು ಟ್ಯಾಪ್ ಮಾಡೋಕ್ಕಿಲ್ದಂಗೆ ನಾವು ನೋಡ್ಕೋಬೇಕು.
ಚಿಕ್ಕಬಳ್ಳಾಪುರ ಕೋಲಾರಣ್ಣ, ಚಿಕ್ಕಬಳ್ಳಾಪುರ ಕೋಲಾರ.
ಆ ಕೆಲಸ ಮಾಡೋಣ. ಚಿಕ್ಕಬಳ್ಳಾಪುರ ಅಲ್ಲ, ಅದು
ಆಯ್ತು. ಧೀರಜ್ ಮುನಿರಾಜ್,
ಈಗ.
ಸರ್, ಅದು ಸಕ್ಸಸ್ ಆಗೋದಕ್ಕೆ ಬೇರೆ ಸೋರ್ಸ್
ನಮ್ಮ ಕಾನ್ಸ್ಟಿಟ್ಯೂನ್ಸಿ 5 ಕೆರೆಗಳು
ಧೀರಜ್ ಮುನಿರಾಜ್,
ನೀರು ಯಾವ್ದಾಗ್ತೀರಾ ದಯವಿಟ್ಟು ಹೇಳ್ಬೇಕು ಸರ್. ಆ ಸಕ್ಸಸ್ ಆಗ್ಬೇಕು ಅಂದ್ರೆ ಬೇರೆ ಸೋರ್ಸ್ ನೀರ್ನ ಗ್ರಿಡ್ಡಿಗೆ ಹಾಕ್ಲೇಬೇಕು ಸರ್.
ಧೀರಜ್ ಮುನಿರಾಜ್. ಆಯ್ತು, ಸುರೇಶ್ ಗೌಡ ಮತ್ತೆ ಮಾತಾಡಿ, ಅವ್ರ ಕಚೇರಿ ಹೋಗಿ ಮಾತಾಡಿ,
ಅದನ್ನ
ಸರ್.
ಎಲ್ಲ ಮಾಹಿತಿ ಕೊಡ್ತಾರೆ ಅವರು.
ಸುನೀಲ್ ಕುಮಾರ್ ಹೇಳ್ದಂಗೆ let us have a separate debate, half an hour or one day full debate on this.
Okay, ನಾಲ್ಕು ಸಮಯ ಧೀರಜ್.